ನನ್ನ ನೆಚ್ಚಿನ ಪ್ರಿಯ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ KARUNADA CHITHA ಚಾನೆಲ್ನ ಪ್ರೀತಿಯ ನಮಸ್ಕಾರಗಳು. KARUNADA CHITHA ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೆಚ್ಚಿನ ವೀಕ್ಷಕ ಪ್ರಭುಗಳೇ, ಇಂದು ಸೆಪ್ಟೆಂಬರ್ 15ರ ರಾತ್ರಿ 8ರಿಂದ 10 ಗಂಟೆಯ ಒಳಗೆ nasa ಹೇಳಿರುವ ರೀತಿಯಲ್ಲಿ ಭೂಮಿಯೇ ಸರ್ವನಾಶವೇ? ಅಂದು ಸಾವಿರಾರು ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ಇದೇ ರೀತಿಯಾಗಿ ಡೈನೋಸರ್ ಎಂಬ ಜೀವಿ ಸರ್ವನಾಶವಾಯಿತೆ ಈ ಭೂಮಿಯ ಮೇಲೆ. ಏನಿದು nasa ಕೊಟ್ಟಿರುವಂತ ಸ್ಪಷ್ಟ ಮಾಹಿತಿ? ಈ ಸ್ಪಷ್ಟ ಮಾಹಿತಿಯನ್ನ ಈ ಎಪಿಸೋಡ್ನ ಮುಖಾಂತರ ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ. ಪೂರ್ತಿ ಮಾಹಿತಿಗಾಗಿ ಪೂರ್ತಿ ವಿಡಿಯೋ ವೀಕ್ಷಣೆ ಮಾಡುವ ಮೂಲಕ ಮಾಹಿತಿನ ತಿಳ್ಕೊಳ್ಳಿ. ಹಾಗಾದ್ರೆ ಬನ್ನಿ, ಈ ಎಪಿಸೋಡಿನ ಮುಖಾಂತರ nasa ಕೊಟ್ಟಿರುವಂತಹ ಸ್ಪಷ್ಟ ಮಾಹಿತಿನ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ nasa ದ ಬಗ್ಗೆ ಒಂದು ಸಣ್ಣದಾಗಿ ಮಾಹಿತಿನ ನೀಡ್ತಾ ಇದ್ದೀನಿ. nasa ಎಂಬುದು ಅಮೆರಿಕದ ಒಂದು ಸರ್ಕಾರದ ಸಂಸ್ಥೆ. ಆಕಾಶ ಮತ್ತು ಭೂಮಿಯ ಮೇಲೆ ನಡೆಯುವಂತ ಖಗೋಳಶಾಸ್ತ್ರದ, ಈ ಜಗತ್ತಿನಲ್ಲಿ ನಡೆಯುವಂತ ವೈಜ್ಞಾನಿಕ ಹಿನ್ನೆಲೆ ಬಗ್ಗೆ ತಿಳಿಸಿಕೊಡುವಂತ ಅಮೆರಿಕದ ಒಂದು ಸರ್ಕಾರದ ಸಂಸ್ಥೆ, ವಿಜ್ಞಾನ ಕೇಂದ್ರ. nasa ಬಗ್ಗೆ ಒಂದು ಸಣ್ಣ ಮಾಹಿತಿನ ತಿಳ್ಕೊಂಡ್ವಿ. ಅದೇ ರೀತಿ ಕ್ಷುದ್ರ ಗ್ರಹದ ಬಗ್ಗೆನೂ ಕೂಡ ಒಂದು ಸಣ್ಣ ಮಾಹಿತಿನ ತಿಳ್ಕೊಳ್ಳೋಣ. ಕ್ಷುದ್ರ ಗ್ರಹ ಯಾವ ರೀತಿ ರಚನೆ ಆಯಿತು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ಸುಮಾರು 4.6 ಶತಕೋಟಿ ವರ್ಷಗಳ ಹಿಂದೆ ನಮ್ಮ ಸೋಲಾರ್ ಸಿಸ್ಟಮ್ ರಚನೆ ಆಯಿತು. ಅಂದ್ರೆ ಸೌರಮಂಡಲ ಅಂತ ಏನ್ ಕರಿತೀವಲ್ಲ, ಅದು ರಚನೆ ಆಯಿತು. ಆ ಸೌರಮಂಡಲ ರಚನೆ ಆದಾಗ ಈ ಕ್ಷುದ್ರ ಗ್ರಹನೂ ಕೂಡ ರಚನೆ ಆಯಿತು, ಒಂದು ಕಲ್ಲಿನ ದೇಹದ ಆಕೃತಿಯ ರೀತಿ ಅಂತ ವಿಜ್ಞಾನದಲ್ಲಿ ಸಾಬೀತಾಗಿದೆ. ಮತ್ತೆ ಇನ್ನೊಂದು ಮಾಹಿತಿಯ ಪ್ರಕಾರ ಭೂಮಿ ಒಂದು ಗ್ರಹ, ಚಂದ್ರ ಒಂದು ಉಪಗ್ರಹ, ಅದೇ ರೀತಿ ಅನೇಕ ಗ್ರಹಗಳಿದೆ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಅಂತ ಹೇಳಿ. ಅದೇ ರೀತಿಯ ಗ್ರಹ ಒಡೆದು ಚೂರಾಗಿ ಈ ರೀತಿ ಆಗಿರ್ಬೋದು, ಅಥವಾ ಯಾವುದೋ ಒಂದು ಗ್ರಹ ಸೌರಮಂಡಲದಲ್ಲಿ ಒಡೆದು ಛಿದ್ರ ಛಿದ್ರ ಆಗಿರ್ಬೋದು, ಅಥವಾ ಯಾವುದೋ ಒಂದು ಉಪಗ್ರಹ ಒಡೆದು ಛಿದ್ರ ಛಿದ್ರ ಆಗಿ ಈ ರೀತಿ ಆಗಿರ್ಬೋದು ಅನ್ನೋದು ಮಾಹಿತಿ ಇದೆ ವಿಜ್ಞಾನದ ಪ್ರಕಾರ. ಇದು ಯಾವ ರೀತಿ ಇರುತ್ತೆ ಕ್ಷುದ್ರ ಗ್ರಹ ಅಂದ್ರೆ, ಯಾವ ರೀತಿ ರಚನೆ ಆಗಿರುತ್ತೆ ಅಂದ್ರೆ, ಇದ್ರಲ್ಲಿ ಯಾವ್ಯಾವ್ದು ಏನೇನು ಅಂದ್ರೆ, ಯಾವ್ದು ಅಂದ್ರೆ ಒಂದು ಈಗ ಉದಾಹರಣೆಗೆ ಮೆಟಲ್ಲು, ಈ ರೀತಿ ಸಿಲಿಕೇಟು, ಇದು ಈ ರೀತಿ ಇದರಲ್ಲಿ ಸಿಲಿಕೇಟು, ಮೆಟಲ್ಲು, ಸಿಲಿಕಲ್ಲು, ಮೆಟಲ್ಲು, ಸಿಲಿಕೇಟು, ಗೋಲ್ಡ್ ಇಂದ ರಚನೆ ಆಗಿದೆಯಂತೆ. ಇದರಲ್ಲಿ ಇಷ್ಟು ಕಂಡು ಬರುತ್ತಂತೆ ಈ ಒಂದು ಕ್ಷುದ್ರ ಗ್ರಹದಲ್ಲಿ ಕಬ್ಬಿಣ, ಚಿನ್ನ, ಸಿಲಿಕೇಟು ಅಂತ ವಸ್ತುಗಳು ಆ ಕಲ್ಲಿನ ದೇಹದ ಆಕೃತಿಯಲ್ಲಿ ಕಂಡು ಬರುತ್ತಂತೆ. ಇಷ್ಟು ಒಂದು ವಸ್ತುಗಳು ಅದರಲ್ಲಿ ಸೇರ್ಕೊಂಡು ಈ ಒಂದು ಕ್ಷುದ್ರ ಗ್ರಹ ರಚನೆ ಆಗಿದೆಯಂತೆ. ಹಾಗಾದರೆ ಪ್ರಿಯ ವೀಕ್ಷಕ ಪ್ರಭುಗಳೇ, ಈ ಸ್ಪಷ್ಟ ಮಾಹಿತಿಯನ್ನ ಅಮೆರಿಕದ ವಿಜ್ಞಾನ ಕೇಂದ್ರ ಅಷ್ಟೇನ ಹೇಳಿರೋದು, ಇನ್ಯಾವ ದೇಶನೂ ಹೇಳಿಲ್ವ ಅಂತ ಕೇಳ್ತೀರಾ? ನನ್ನ ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿರುವಂತ ಹಾಸನದಲ್ಲಿರುವಂತ ಕೋಡಿಮಠದ ಶ್ರೀಗಳು ಇದರ ಬಗ್ಗೆ nasa ಕೊಡುವುದಕ್ಕಿಂತ ಮುಂಚೆನೆ ಭವಿಷ್ಯವಾಣಿನ ನುಡಿದಿದ್ರು. ಆಕಾಶದಲ್ಲಿ ಆಗುವಂತ ಗ್ರಹಗತಿಗಳ ಚಲನವಲನೆಯಿಂದ ಒಂದು ಶಬ್ದ ಕೇಳಿ ಬರುತ್ತೆ. ಆ ಶಬ್ದದಿಂದ ಭೂಮಿಗೆ ಏನಾದರೂ ಆಘಾತವಾಗಬಹುದು ಎಂಬ ಭವಿಷ್ಯವಾಣಿಯನ್ನ nasa ಕೇಂದ್ರ ಕೊಡುವುದಕ್ಕಿಂತ ಮುಂಚೆನೆ ಕೋಡಿಮಠದ, ಹಾಸನ ಜಿಲ್ಲೆಯ ಕೋಡಿಮಠದ ಶ್ರೀಗಳು ಈ ಭವಿಷ್ಯವಾಣಿನ ನುಡಿದಿದ್ರು. ಇಲ್ಲಿ ನನಗೆ ಏನ್ ಅನ್ಸುತ್ತಪ್ಪ ಅಂದ್ರೆ, ವೈಜ್ಞಾನಿಕ ಹಿನ್ನೆಲೆಗಿಂತ ನನ್ನ ಹಿಂದೂ ಧರ್ಮದ ಸನಾತನ ಗ್ರಂಥಗಳಲ್ಲಿರುವ ಭವಿಷ್ಯವಾಣಿಗೆ ಎಷ್ಟು ಬೆಲೆ ಇದೆ ಎಂಬುದನ್ನ ನಾವಿಲ್ಲಿ ತಿಳಿದುಕೊಳ್ಳಬೇಕಾಗುತ್ತೆ. ಕೋಡಿಮಠದ ಶ್ರೀಗಳು ತುಂಬಾ ಭವಿಷ್ಯವಾಣಿನ ನುಡಿದಿದ್ದಾರೆ, ಸುಮಾರು ಭವಿಷ್ಯವಾಣಿನ ನುಡಿದಿದ್ದಾರೆ. ಅದರಲ್ಲಿ 90ರಿಂದ 95% ಅವರು ನುಡಿದಿರುವಂತ ಭವಿಷ್ಯವಾಣಿ ನಿಜವಾಗಿದೆ. ಹಾಗಾದರೆ nasa ಕೊಟ್ಟಿರುವಂತ ಸ್ಪಷ್ಟ ಮಾಹಿತಿಯನ್ನು, ಭೂಮಿಯ ಆಕರ್ಷಣಾ ಬಲೆಗೆ ಕ್ಷುದ್ರ ಗ್ರಹವೊಂದು ಭೂಮಿಯ ಸಮೀಪದಲ್ಲೇ ಹಾದು ಹೋಗುತ್ತೆ. ಚಂದ್ರನ ಆಕೃತಿಯಲ್ಲಿರುವಂತ ಈ ಒಂದು ಕ್ಷುದ್ರ ಗ್ರಹ ಫುಟ್ಬಾಲ್ ಗ್ರೌಂಡಿನ ಅಳತೆಯ 3 ಪಟ್ಟು ದೊಡ್ಡದಾಗಿದೆ ಎಂದು nasa ಕೇಂದ್ರವು ಸಾಬೀತುಪಡಿಸಿದೆ. ಭೂಮಿಯ ಸಮೀಪದಲ್ಲೇ ಹಾದು ಹೋಗುವ ಈ ಕ್ಷುದ್ರ ಗ್ರಹ 100ಕ್ಕೆ 90% ಯಾವುದೇ ರೀತಿಯಲ್ಲಿ ಭೂಮಿಗೆ ಹಾನಿಯಾಗುವುದಿಲ್ಲ ಎಂದು ಸ್ಪಷ್ಟ ಮಾಹಿತಿಯನ್ನು ನೀಡಿದೆ. ಜೊತೆಯಲ್ಲಿ ಭೂಮಿಯಲ್ಲಿರುವಂಥ ಒಂದು ಆಕರ್ಷಣೆಯ ಬಲಕ್ಕೆ ಏನಾದರೂ ಚೇಂಜಸ್ ಆದರೆ, ಭೂಮಿಯ ಮೇಲೆ ಅಪ್ಪಳಿಸಿದ್ರೆ ಭೂಮಿಗೆ ತೊಂದರೆಯಾಗಬಹುದು, ಭೂಕಂಪದ ಹಿನ್ನೆಲೆ ಉಂಟಾಗಬಹುದೆಂದು nasa ಸ್ಪಷ್ಟ ಮಾಹಿತಿಯನ್ನ ನೀಡಿದೆ. ಆಲ್ರೆಡಿ 2 ತಿಂಗಳಿಂದ nasa ಇದರ ಬಗ್ಗೆ ಅಧ್ಯಯನ ಮಾಡ್ತಾ ಇದೆ. ಚಂದ್ರನ ಆಕೃತಿಯಲ್ಲಿರುವಂಥ ಈ ಕ್ಷುದ್ರಗ್ರಹ ಭೂಮಿಯ ಸುತ್ತ ಇಲ್ಲಿವರೆಗೂ ಸುತ್ತಾ ಇದೆ. ಇವತ್ತು ರಾತ್ರಿ 8ರಿಂದ 10 ಗಂಟೆಯ ಸಮಯದಲ್ಲಿ ಭೂಮಿಯ ಹತ್ತಿರದ, ಭೂಮಿಯ ಸಮೀಪದಲ್ಲೇ ಹಾದು ಹೋಗುತ್ತೆ. ಆ ಸಮಯದಲ್ಲಿ ಏನಾದರೂ ತೊಂದರೆ ಆಗಬಹುದು, 10% ಮಾತ್ರ ಕೊಟ್ಟಿದ್ದಾರೆ, 90% ಏನು ಹಾನಿಯಾಗೋದಿಲ್ಲ ಅಂತಲೂ ಕೂಡ ಮಾಹಿತಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನೋಡೋಣ, ಇವತ್ತು ರಾತ್ರಿ 8ರಿಂದ 10 ಗಂಟೆ ಒಳಗಡೆ ಏನಾಗುತ್ತೆ ಅನ್ನೋದನ್ನ ನಾವು ಕಾದು ನೋಡೋಣ. ಇವತ್ತು ರಾತ್ರಿ 8ರಿಂದ 10 ಗಂಟೆಯ ಒಳಗೆ ಆ ಹಾದು ಹೋಗುವಂತ ಒಂದು ಕ್ಷುದ್ರ ಗ್ರಹವನ್ನು ಬರಿಗಣ್ಣಿನಿಂದ ಕೂಡ ಕಾಣಬಹುದು, ನೋಡಬಹುದು ಅಂತ ಸ್ಪಷ್ಟ ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ಹಾಗಾದ್ರೆ ನಿಮ್ಮ ಕಣ್ಣಿಗೂ ಅದು ಕಾಣುತ್ತಾ, ಅದರಿಂದ ಏನಾದರೂ ತೊಂದರೆ ಆಗುತ್ತಾ ಅನ್ನೋದನ್ನ ನೋಡೋಣ. ಏನಾಗುತ್ತೆ, ಭೂಮಿಗೆ ಏನಾದರೂ ತೊಂದರೆ ಆಗುತ್ತಾ, ಭೂಮಿನೇ ಸರ್ವನಾಶ ಆಗುತ್ತಾ, ಅಥವಾ ನಾವೆಲ್ಲ ಏನಾಗ್ತೀವಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕೊನೆಗೆ ಏನಾಗುತ್ತೆ ಕಾಯ್ದು ನೋಡೋಣ ಅಂತ ಹೇಳಿದೆ. ಆದರೆ ಇನ್ನೊಂದು ಸಂತೋಷದ ವಿಷಯ ಏನಪ್ಪಾ ಅಂದ್ರೆ, ಭೂಮಿಗೆ ಉರುಳುವ ಸಮಯದಲ್ಲಿ ಭೂಮಿಗೆ ಈ ಕ್ಷುದ್ರ ಗ್ರಹ ಏನಾದರೂ ಬಂದು ಅಪ್ಪಳಿಸ್ತಾ ಇದೆ ಅನ್ನುವ ಸಮಯದಲ್ಲಿ ನಮ್ಮ isro ಅಂದ್ರೆ ನಮ್ಮ ಭಾರತದ ವಿಜ್ಞಾನ ಸಂಸ್ಥೆ, ವಿಜ್ಞಾನ ಕೇಂದ್ರ isro ಮತ್ತೆ ಅದ್ರ ಜೊತೆಯಲ್ಲಿ ನಾನು ಆಲ್ರೆಡಿ ಹೇಳದಂತೆ ಅಮೆರಿಕದ ವಿಜ್ಞಾನ ಸಂಸ್ಥೆ nasa, ಈ ಎರಡು ಈಗ ಆಲ್ರೆಡಿ ಸಜ್ಜಾಗಿದೆ.
ಆ ಬರುವಂತ ಕ್ಷುದ್ರ ಗ್ರಹವನ್ನು ನಮ್ಮಲ್ಲಿರುವಂತ ವೈಜ್ಞಾನಿಕ ಸಲಕರಣೆಯಾಗಿರುವಂತ rocket ನ ಮುಖಾಂತರ ಒಡೆದು ಭೂಮಿಗೆ ಛಿದ್ರ ಛಿದ್ರ ಮಾಡುವ ಮೂಲಕ ಉರುಳಿಸಬಹುದಂತೆ. ಆ ಛಿದ್ರ ಛಿದ್ರ ಆಗಿ ಭೂಮಿಗೆ ಬಿದ್ರೆ ಭೂಮಿಗೆ ಅಷ್ಟೊಂದು ಆಪತ್ತು ಏನಿಲ್ವಂತೆ, ಸಣ್ಣ ಸಣ್ಣದಾಗಿ ಬಂದು ಉದುರುತ್ತದಂತೆ. ಆ ಟೈಮಲ್ಲಿ ಸಣ್ಣ ಸಣ್ಣ ಒಂದು ಪೌಡರ್ ರೀತಿಯಲ್ಲಿ ಉದುರ್ಬೋದು, ಒಂದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಕಲ್ಲಿನಂತೆ ಬೀಳ್ಬೋದು. ಈಗ ನಾವು ಮಳೆ ಬಂದಾಗ ಒಂದು ಆಣೆ ಕಲ್ಲು ಬೀಳುತ್ತಲ್ಲ, ಆ ರೀತಿ ಸಣ್ಣ ಸಣ್ಣ ಕಲ್ಲುಗಳಾಗಿ ಬಂದು ಬೀಳ್ಬೋದು. ಆ ರೀತಿ ನಮ್ಮ ಭಾರತದ isro ಮತ್ತೆ ಅಮೆರಿಕದ nasa ಎರಡು ಕೂಡ ಈಗ ಆಲ್ರೆಡಿ ಸಜ್ಜಾಗಿದೆಯಂತೆ. ಇದೊಂದು ಸಂತೋಷದ ವಿಷಯ ಅಂತ ಹೇಳ್ಬೋದು. ಇದೇ ರೀತಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ನಮ್ಮ KARUNADA CHITHA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸ್ಬೇಕಾ, ದಯವಿಟ್ಟು ಕಮೆಂಟ್ ಮುಖಾಂತರ ಬರೆದು ಕಳಿಸಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.